ನಮಸ್ತೆ ಫ್ರೆಂಡ್ಸ್, ಏನು ಗೊತ್ತಾ, ಇದು ನಾವು ಲೈನ್ ಎಳ್ಕೊಂಡಿರ್ತೀವಲ್ಲ ಕಂಬದಿಂದ, ನೋಡಿ ಅಲ್ಲಿದೆ ಕಂಬ, ಕಂಬದಿಂದ ಲೈನ್ ಎಳ್ಕೊಂಡಿರ್ತೀವಲ್ಲ ಮೇನ್ಸು, ಬೋರ್ಗೆ ಸ್ಟಾರ್ಟ್ರಿಗೆ ಎಲ್ಲ ಕನೆಕ್ಷನ್ ಕೊಟ್ಕೊಂಡು ಎಳ್ಕೊಂಡಿರ್ತೀವಲ್ಲ, ಇದನ್ನು ಚೆಕ್ ಮಾಡ್ಕೊತಿರ್ಬೇಕು ಯಾವಾಗಲೂ. ನೆನ್ನೆ ಏನಾಯಿತು ಅಂದರೆ, ಇಲ್ಲಿ ನೋಡಿ, ಇಲ್ಲಿ ತಂತಿ ಹಾಕಿ ಕಟ್ಟಿದ್ದು, ತಂತಿ ಹಾಕಿ ಇಲ್ಲೊಂದು ಪೋಲ್ ನೆಟ್ಟಿದ್ದು, ಪೋಲ್ ಮುರಿದೋಗಿತ್ತು. ಹಾಗಾಗಿ ಈ ಮರಕ್ಕೆ ಕಟ್ಟಿದ್ದು, ಮರ ಆದರೂ ಇರುತ್ತೆ ಅಂತ. ಇಲ್ಲಿ ಏನಾಗಿದೆ, ಇದು ತಂತಿ ಹಾಕಿದ್ದು, ಈ ತಂತಿ ಟೈಟ್ ಆಗಿ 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 ನೋಡಿ ಇಲ್ಲೆಲ್ಲ ಫುಲ್ಲು ಕಟ್ಟಾಗ್ಬಿಟ್ಟಿದೆ ವೈರು. ಕಟ್ಟಾಗಿ ಏನು ನೋಡಿ ಇದೆಲ್ಲ ಈಗೆಲ್ಲ ಇದನ್ನು ಟೇಪ್ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಎಲ್ಲ ಕಟ್ಟಾಗ್ಬಿಟ್ಟು ಏನಾಗಿದೆ, ಈ ಮರಕ್ಕೆ ಟಚ್ ಆಗಿದೆ. ಇದ್ರದ್ದು ಮರಕ್ಕೆ ಟಚ್ ಆಗಿಬಿಟ್ಟು ಮರಕ್ಕೆ ಕರೆಂಟ್ ಪಾಸ್ ಆಗ್ತಿದೆ. ನಿನ್ನೆ ಸ್ಟಾರ್ಟ್ರು ಆನ್ ಆಗಲಿಲ್ಲ ನೋಡಿ, ಎಲ್ಲ ಚೆಕ್ ಮಾಡಿದೆ ಬರ್ತಾಯಿಲ್ಲ. ನನ್ನ ಅದೃಷ್ಟ ಈ ಮರ ಮುಟ್ಟಲಿಲ್ಲ. ಆಮೇಲೆ ಏನಾಯಿತು, ಯಾಕೋ ಡೌಟಾಗಿ ಮರ ಚೆಕ್ ಮಾಡಿ, ಅಲ್ಲಿ ಕಂಬ ಚೆಕ್ ಮಾಡಿ ಎಲ್ಲ ಬಂದೆ. ಟೆಸ್ಟರ್ ಇತ್ತು, ಟೆಸ್ಟರ್ ಯಾವಾಗಲೂ ಮಡಗಿರ್ತೀನಿ. ಏನು ಗೊತ್ತಾ, ನೀವು ಫಸ್ಟು ಸ್ಟಾರ್ಟ್ರು ಈ ಥರ ಯಾವ ಕಬ್ಬಿಣದ್ದು ಸ್ಟಾರ್ಟ್ರ್ ಆದರೆ, ಡಬ್ಬ ಆದರೆ ಟೆಸ್ಟರ್ಗಳ್ನ ಇಟ್ಕೋಬೇಕು. ಫಸ್ಟು ಟೆಸ್ಟರ್ ಇಕ್ಕಿ ಚೆಕ್ ಮಾಡಿ ನೀವು ನೆಕ್ಸ್ಟು ಓಪನ್ ಮಾಡಬೇಕು. ಆಮೇಲೆ ಟೆಸ್ಟರ್ನ ಇಲ್ಲಿಗೆ ಇಟ್ಟರೆ ಕರೆಂಟ್ ಬರ್ತಾಯಿದೆ. ಆಮೇಲೆ ಕರೆಂಟ್ ಹೋದ್ಮೇಲೆ ಬಿಚ್ಚಿಬಿಟ್ಟು ಮಾಡಿದೆ. ಇಲ್ಲೊಂತವ ನೋಡಿ, ಇದು ಇಲ್ಲಿಗೆ ಈ ಎಡ್ಜು ಇದು ಕುಯ್ಕೊಂಡು ಕುಯ್ಕೊಂಡು ಇಲ್ಲಿ ಎಡ್ಜಿರ್ತಾವಲ್ಲ, ಕಟ್ಟಾಗಿ ಕಟ್ಟಾಗಿ ಇಲ್ಲೊಂತವ ಹೋಗ್ಬಿಟ್ಟಿದೆ ಫುಲ್ಲು. ಎರಡು ವೈರು ಕಟ್ಟಾಗಿದೆ. ಇದಕ್ಕೆ ಈ ಎಡ್ಜ್ಗೆ ಡ್ರಿಪ್ ಪೈಪ್ನ ಕಟ್ ಮಾಡಿ ಫುಲ್ಲು ಹಾಕಿದ್ದೀನಿ ಎರಡು ಕಡೆಗೂ. ನೋಡಿ ಇಲ್ಲಿ ಫುಲ್ ಕಟ್ಟಾಗಿದೆ. ಹುಷಾರಾಗಿರ್ಬೇಕಷ್ಟೆ, ನೋಡ್ಕೋಬೇಕು, ಹುಷಾರಾಗಿರ್ಬೇಕು. ಆದಷ್ಟು ಇವು ಇವು ಸ ಕಬ್ಬಿಣಕ್ಕಿಂತ ಸಿಮೆಂಟ್ ಬರ್ತವೆ, ಅವನ್ನ ಬಳಸೋದು ಉತ್ತಮ ಅನಿಸುತ್ತೆ. ಇಲ್ಲ ಅದು ಮಳೆಯಲ್ಲಿ ಅಂದರೆ ಅದಕ್ಕೂ ಕರೆಂಟ್ ಪಾಸ್ ಆಗುತ್ತೆ ಏನೋ ಗೊತ್ತಿಲ್ಲ. ಆದರೆ ಇದು ಕಬ್ಬಿಣದ ಮಾತ್ರ ತುಂಬ ಡೇಂಜರು. ಯಾವತ್ತು ಬಾಕ್ಸ್ಗಳು, ಸ್ಟಾರ್ಟ್ರ್ ಬಾಕ್ಸ್ಗಳು ನಾವು ಬರಬೇಕಾದ್ರೆ ಹುಷಾರಾಗಿರ್ಬೇಕು. ಒಂದು ಟೆಸ್ಟು ಜೋಬಲ್ಲಿ ಇಟ್ಕೊಂಡು ಫಸ್ಟು ಕರೆಂಟ್ ಇದ್ದರೆ ಚೆಕ್ ಮಾಡ್ಕೊಂಬಿಟ್ಟು ಬರಬೇಕು. ನಮಸ್ತೆ, ಧನ್ಯವಾದಗಳು.